Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತೈದನೆಯ ವಾಕ್ಯ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು. ಈ ವಾಕ್ಯದಲ್ಲಿ ದೇವರು ಯೇಸು ಕ್ರಿಸ್ತನನ್ನು ನಮಗೋಸ್ಕರ ಬಲಿಯಾಗಿ ಸಮರ್ಪಿಸಿದಂಥ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರಿಂದ ಅಗಲಿ ಹೋಗಿದ್ದಂಥ, ಪಾಪಗಳಲ್ಲಿ ಮುಳುಗಿದಂಥ ಮನುಷ್ಯನಿಗೆ ಎರಡು ಕಾರ್ಯಗಳು ಅವಶ್ಯವಾಗಿತ್ತು. ಒಂದು ಕ್ಷಮಾಪಣೆ, ಇನ್ನೊಂದು ನೀತಿವಂತರು ಎಂಬಂತ ನಿರ್ಣಯ. ಇದೆರಡನ್ನು ಉಂಟು ಮಾಡುವುದಕ್ಕಾಗಿ ದೇವರು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಕಳುಹಿಸಿಕೊಟ್ಟನು. ಕಳುಹಿಸಿಕೊಟ್ಟದ್ದು ಮಾತ್ರವಲ್ಲ, ಯೇಸು ಕ್ರಿಸ್ತನು ನಮ್ಮ ಪಾಪಗಳು, ನಮ್ಮ ರೋಗಗಳು, ನಮ್ಮ ಮೇಲೆ ಬಂದಂತಹ ಶಾಪಗಳು, ನಮ್ಮ ಸಕಲ ಸಂಕಷ್ಟಗಳನ್ನು ತಾನೇ ಹೊತ್ತುಕೊಂಡು ಶಿಲುಬೆಯಲ್ಲಿ ನಮಗೋಸ್ಕರ ರಕ್ತ ಸುರಿಸಿ ಪ್ರಾಣವನ್ನೇ ಕೊಟ್ಟನು. ಕೊಟ್ಟದ್ದು ಮಾತ್ರವಲ್ಲ, ಆತನು ಮೂರನೆಯ ದಿವಸದಲ್ಲಿ ಮರಣವನ್ನು ಜಯಿಸಿ ಜೀವದಿಂದ ಎದ್ದನು. ಈ ರೀತಿಯಾಗಿ ಆತನ ಶಿಲುಬೆ, ಆತನ ಶಿಲುಬೆಯ ಮರಣ ಮತ್ತು ಪುನರುತ್ಥಾನಗಳ ಮೂಲಕವಾಗಿ ನಾವು ಹೊಂದಲಾಗದೇ ಇದ್ದಂಥ ಶ್ರೇಷ್ಠವಾದ ವರವನ್ನ, ಶ್ರೇಷ್ಠವಾದ ದಯೆಯನ್ನ ದೇವರು ನಮ್ಮ ಜೀವಿತಗಳಲ್ಲಿ ಅನುಗ್ರಹಿಸಿದರು. ಅದನ್ನೇ ಈ ವಾಕ್ಯದಲ್ಲಿ ತಿಳಿಸುತ್ತಾ, ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು ನಮಗೆ ನೀತಿವಂತರೆಂಬ ನಿರ್ಣಯವು ಉಂಟಾಗುವ ನಿಮಿತ್ತ ಜೀವದಿಂದ ಎಬ್ಬಿಸಿದನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ಇಲ್ಲಿ ಗಮನಿಸುವಾಗ ತಂದೆಯಾದ ದೇವರು ಹಾಗೆ ಯೇಸು ಕ್ರಿಸ್ತನು ಸೇರಿ ನಮಗೆ ಉಂಟು ಮಾಡಬೇಕಾಗಿದ್ದಂಥ ರಕ್ಷಣೆ ಕಾರ್ಯವನ್ನ ನೆರವೇರಿಸಿದ್ದಾರೆ. ನೋಡುವಾಗ ಇದರಲ್ಲಿ ನಮ್ಮ ಪಾಲು ಏನೂ ಕೂಡ ಇಲ್ಲ. ತಂದೆಯು ಚಿತ್ತೈಸಿದರು, ಅದನ್ನು ಮಗನು ನೆರವೇರಿಸಿದನು. ಈಗ ಅದರ ಮೇಲೆ ನಂಬಿಕೆ ಇಡುವುದರ ಮೂಲಕವಾಗಿ ಮಾತ್ರವೇ ನಾವು ತಂದೆಯೊಟ್ಟಿಗೆ ಅನ್ಯೂನ್ಯತೆಗೆ, ಆತ ನೆರವೇರಿಸಿದಂಥ ಕಾರ್ಯದ ಪ್ರತಿಫಲವನ್ನು ಅನುಭವಿಸುವಂಥ ಹಂತಕ್ಕೆ ಬರುವುದಕ್ಕೆ ಸಾಧ್ಯ. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡದೇ ಇರುವಂಥ ಯಾರೂ ಕೂಡ ದೇವರಲ್ಲಿ ಪಾಲನ್ನು ಹೊಂದುವುದಕ್ಕೆ ಸಾಧ್ಯವಿಲ್ಲ. ಕಾರಣ, ಯೇಸು ಕ್ರಿಸ್ತನೇ ಮಾರ್ಗವು, ಸತ್ಯವೂ, ಜೀವವೂ ಆಗಿದ್ದಾನೆ. ಆತನಲ್ಲಿ ಇರದೆ, ಆತನ ಮೂಲಕವಾಗಿ ಅಲ್ಲದೆ ಯಾರೂ ಕೂಡ ತಂದೆಯ ಬಳಿಗೆ ಸೇರುವುದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನ ಇಟ್ಟು ತಾನೇ ಕಾರ್ಯಗಳನ್ನು ಯೋಚನೆ ಮಾಡಿ ಅದನ್ನು ತನ್ನ ಮಗನ ಮೂಲಕವಾಗಿ ನೆರವೇರಿಸಿ ತನ್ನ ರಕ್ಷಣೆಯೊಳಗೆ ಬರಬೇಕೆಂಬುದಾಗಿ ಆಹ್ವಾನಿಸುತ್ತಾ ಇರುವಾಗ ಆತನ ಪ್ರೀತಿಗೆ, ಆತನ ದಯೆಗೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿಕೊಟ್ಟು, ದೇವರೇ, ನಿಮ್ಮನ್ನು ಹಿಂಬಾಲಿಸುವುದಕ್ಕೆ, ನಿಮ್ಮ ಮಾರ್ಗದಲ್ಲಿ ನಡೆಯುವುದಕ್ಕೆ, ನಿಮ್ಮ ಚಿತ್ತವನ್ನು ನೆರವೇರಿಸುವುದಕ್ಕೆ ನನ್ನನ್ನು ಪೂರ್ಣವಾಗಿ ಒಪ್ಪಿಸಿ ಕೊಡುತ್ತೇನೆಂಬುದಾಗಿ ಸಮರ್ಪಿಸಿ ಮುನ್ನಡೆಯುವುದಾದರೆ ಖಂಡಿತವಾಗಿ ಕ್ರಿಸ್ತನು ಶಿಲುಬೆಯಲ್ಲಿ ನೆರವೇರಿಸಿದಂಥ ಕಾರ್ಯಗಳ ಪ್ರತಿಫಲ, ಆತನ ಶಕ್ತಿ ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಕಾರ್ಯಗಳನ್ನು ನೆರವೇರಿಸಲಿದೆ. ಆತನ ಶ್ರೇಷ್ಠ ದಯೆಗೂ ಕೃಪೆಗೂ ಆಶೀರ್ವಾದಗಳಿಗೂ ನಿಮ್ಮ ಜೀವಿತ ಒಂದು ದೊಡ್ಡ ಸಾಕ್ಷಿಯಾಗಿ ಬದಲಾಗಲಿದೆ. ಆ ರೀತಿಯಾಗಿ ನಮ್ಮ ವಿಷಯವಾಗಿ ಯೋಚನೆ ಮಾಡಿ ನಮಗೆ ರಕ್ಷಣೆಯನ್ನು ಉಂಟು ಮಾಡಿ ನೀತಿವಂತರು ಎಂಬುದಾಗಿ ಕರೆಸಿಕೊಳ್ಳುವಂಥ ಭಾಗ್ಯವನ್ನು ಕೊಟ್ಟಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಆತನ ಚಿತ್ತವನ್ನು ನೆರವೇರಿಸುವಂಥ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಾವು ಸ್ಪಷ್ಟವಾಗಿ ತಿಳಿದುಕೊಂಡಿದ್ದೇವೆ, ತಂದೆಯ ಚಿತ್ತವನ್ನು ಯೇಸು ಕ್ರಿಸ್ತನು ನೆರವೇರಿಸುವುದರ ಮೂಲಕವಾಗಿ ನಾವು ತಂದೆಗೆ ಮಕ್ಕಳಾಗುವಂಥ, ರಕ್ಷಣೆಯನ್ನು ಹೊಂದುವಂಥ ಶ್ರೇಷ್ಠ ಭಾಗ್ಯವನ್ನು, ನೀತಿವಂತರೆಂಬುದಾಗಿ ಕರೆಸಿಕೊಳ್ಳುವಂಥ ಶ್ರೇಷ್ಠ ಬಾಧ್ಯತೆಯನ್ನು ನಮಗೆ ಕೊಟ್ಟಿರುವುದಕ್ಕಾಗಿ ಅಪ್ಪ ನಿಮಗೆ ಸ್ತೋತ್ರಗಳು. ಈ ಭಾಗ್ಯದಲ್ಲಿ ಅಪ್ಪ ನೆಲೆಗೊಂಡಿರುವಂತೆ, ದೇವರೇ ನಿಮ್ಮ ಮಾರ್ಗದಲ್ಲಿ ನಡೆಯುವಂತೆ, ನಿಮ್ಮ ಚಿತ್ತವನ್ನು ನೆರವೇರಿಸುವಂತೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡಿ. ಎಲ್ಲ ತಡೆಗಳು ನೀಗಲಿ, ಎಲ್ಲ ಅಪ್ಪ ಡೊಂಕುತನಗಳು, ಸೈತಾನ ಎಲ್ಲ ಉರುಳುಗಳು, ಅವನೆಲ್ಲ ಶೋಧನೆಗಳು ನೀಗಿ ಹೋಗಿ ಜೀವಿತಗಳು ಜಯವನ್ನು ಕಾಣಲಿ. ನಿನ್ನ ಚಿತ್ತವನ್ನು ನೆರವೇರಿಸುತ್ತಾ ನಿನ್ನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುತ್ತಾ ನೀನು ಕೊಡುವಂಥ ಆಶೀರ್ವಾದಗಳ ಪೂರ್ಣತೆಯನ್ನು, ವಾಗ್ದಾನದ ಪರಿಪೂರ್ಣತೆಗಳನ್ನು ಹೊಂದಿ ಸಂತೋಷಿಸುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ ತಂದೆಯೇ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ರ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.